ಎಲ್ಲರಿಗೂ ನಮಸ್ಕಾರ. ಅಡಿಕೆ ತೋಟ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಒಳ್ಳೆ ಯೋಚನೆ. ಒಂದು ಒಳ್ಳೆ ಅಡಿಕೆ ತೋಟನ ಯಶಸ್ವಿಯಾಗಿ ಶುರು ಮಾಡೋದು ಹೇಗೆ, ಅದಕ್ಕೆ ಬೇಕಾದ ಪ್ರತಿಯೊಂದು ಹಂತವನ್ನ ಬನ್ನಿ ಈ ವಿವರಣೆಯಲ್ಲಿ ಸರಳವಾಗಿ ತಿಳ್ಕೊಳ್ಳೋಣ. ನಮ್ಮ ಉದ್ದೇಶ ತುಂಬಾ ಸರಳ. ಒಂದು ಯಶಸ್ವಿ ಅಡಿಕೆ ತೋಟ ಕಟ್ಟೋಕೆ ಬೇಕಾದ ಜ್ಞಾನ ಜೊತೆಗೆ ಆತ್ಮವಿಶ್ವಾಸವನ್ನ ಕೊಡೋದಷ್ಟೇ. ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಸರಿ, ಮೊದಲನೇದಾಗಿ ಅಡಿಕೆ ಅಂದ್ರೆ ಏನು? ಈ ಬೆಳೆ ಯಾಕೆ ಇಷ್ಟು ಮುಖ್ಯ? ಬನ್ನಿ ಇದರ ಮೂಲಭೂತ ಅಂಶಗಳನ್ನ ಮತ್ತೆ ಇದರಿಂದಾಗೋ ಆರ್ಥಿಕ ಲಾಭವನ್ನ ಮೊದಲು ಅರ್ಥ ಮಾಡ್ಕೊಳ್ಳೋಣ. ನಾವು ಸಾಮಾನ್ಯವಾಗಿ ಅಡಿಕೆ ಅಂತೀವಲ್ಲ, ಅದು ಅಡಿಕೆ ಮರದ ಹಣ್ಣಿನ ಒಳಗಡೆ ಇರುವ ಬೀಜ. ಇದನ್ನ ಇಂಗ್ಲಿಷಲ್ಲಿ ಬೆಟಲ್ ನಟ್ ಅಂತನೂ ಕರೀತಾರೆ. ನೋಡಿ, ಒಂದು ಆರೋಗ್ಯವಾಗಿರೋ ಅಡಿಕೆ ಮರ ಅಂದ್ರೆ ಹೀಗಿರುತ್ತೆ. ದಟ್ಟವಾದ ಹಸಿರು ಗರಿಗಳು, ಭಾರವಾದ ಗೊಂಚಲುಗಳು, ಇವೆಲ್ಲ ಒಳ್ಳೆ ಫಸಲಿನ ಸಂಕೇತ. ಪ್ರತಿಯೊಬ್ಬರ ರೈತನ ಗುರಿ ಕೂಡ ಇದೇ ಆಗಿರಬೇಕು ಅಲ್ವಾ? ನಿಮ್ಗೊತ್ತಾ, ಪ್ರತಿ ವರ್ಷ ನಮ್ಮ ಭಾರತದಲ್ಲಿ ಒಂದು ಪಾಯಿಂಟ್ ಮೂರು ಏಳು ಮಿಲಿಯನ್ ಟನ್ಗಿಂತನೂ ಹೆಚ್ಚು ಅಡಿಕೆ ಬೆಳೆಯುತ್ತೆ. ಇದರಿಂದ ಇಡೀ ಪ್ರಪಂಚದಲ್ಲೇ ನಾವೇ ಅತಿದೊಡ್ಡ ಉತ್ಪಾದಕರು. ಅಂದ್ರೆ ನಮ್ಮ ದೇಶದಲ್ಲೇ ಇದಕ್ಕೆ ದೊಡ್ಡ ಮಾರುಕಟ್ಟೆ ಇದೆ ಅಂತಾಯಿತು. ಯಾವುದೇ ಒಂದು ತೋಟ ಯಶಸ್ಸು ಕಾಣಬೇಕು ಅಂದ್ರೆ ಅದರ ಅಡಿಪಾಯ ಗಟ್ಟಿಯಾಗಿರಬೇಕು. ಅಡಿಕೆ ತೋಟಕ್ಕೆ ಆ ಅಡಿಪಾಯ ಅಂದ್ರೆ ಸರಿಯಾದ ಜಾಗ ಮತ್ತು ಫಲವತ್ತಾದ ಮಣ್ಣು. ಇದರ ಬಗ್ಗೆ ಈಗ ವಿವರವಾಗಿ ನೋಡೋಣ. ನಮ್ಮ ದೇಶದಲ್ಲಿ ಅಡಿಕೆ ಕೃಷಿ ಜಾಸ್ತಿ ಇರೋದು ಮೂರೇ ರಾಜ್ಯಗಳಲ್ಲಿ. ಅವು ಕರ್ನಾಟಕ, ಕೇರಳ ಮತ್ತು ಅಸ್ಸಾಂ. ಇದರಲ್ಲಿ ನಮ್ಮ ಕರ್ನಾಟಕ ಉತ್ಪಾದನೆಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ ಅನ್ನೋದು ನಮಗೊಂದು ಹೆಮ್ಮೆಯ ವಿಷಯ. ಅಡಿಕೆ ಬೆಳೆಗೆ ನೋಡಿ, ಸ್ವಲ್ಪ ತಂಪಾದ ವಾತಾವರಣ ಜೊತೆಗೆ ಒಳ್ಳೆ ಮಳೆ ಎರಡೂ ಬೇಕು. ಕನಿಷ್ಠ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇರಬೇಕು ಮತ್ತೆ ವರ್ಷಕ್ಕೆ ಏಳುನೂರ ಐವತ್ತರಿಂದ ನಾಲ್ಕು ಸಾವಿರದ ಐದುನೂರು ಮಿಲಿಮೀಟರ್ ಮಳೆ ಬೀಳೋ ಜಾಲಗಳು ಇದಕ್ಕೆ ತುಂಬಾನೇ ಸೂಕ್ತ. ಒಂದು ಮುಖ್ಯವಾದ ವಿಷಯ ಅಂದ್ರೆ ಅಡಿಕೆ ಗಿಡದ ಬೇರಲ್ಲಿ ನೀರು ನಿಲ್ಬಾರ್ದು. ಅದಕ್ಕೆ ನೀರು ಚೆನ್ನಾಗಿ ಬಸಿದು ಹೋಗೋ ಮಣ್ಣು ಬೇಕೇ ಬೇಕು. ಕೆಂಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು ಅಥವಾ ಮೆಕ್ಕಲ್ ಮಣ್ಣು ಇದ್ರೆ ಅಡಿಕೆ ಕೃಷಿಗೆ ಹೇಳಿ ಮಾಡಿಸಿದ ಹಾಗೆ. ಅಡಿಕೆ ತೋಟ ಮಾಡೋದಂದ್ರೆ ಇವತ್ತು ಬೆಳೆದು ನಾಳೆ ಕೀಳೋ ಹಾಗಲ್ಲ. ಇದು ಒಂದು ರೀತಿ ದೀರ್ಘಕಾಲದ ಆಸ್ತಿ, ನಮ್ಮ ಮುಂದಿನ ತಲೆಮಾರಿಗೂ ಉಳಿಯುತ್ತೆ. ಅದಕ್ಕೆ ಅದರ ಜೀವನ ಚಕ್ರನ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ. ಒಂದು ಮಾತು ನೆನಪಿರ್ಲಿ, ಅಡಿಕೆ ಕೃಷಿ ಅಂದ್ರೆ ತಾಳ್ಮೆ ತುಂಬಾನೇ ಇರಬೇಕು. ಗಿಡ ನೆಟ್ಟ ಮೇಲೆ ಮೊದಲ ಫಸಲು ಕೈಗೆ ಸಿಗೋಕೆ ಸುಮಾರು ಐದು ವರ್ಷ ಕಾಯಲೇಬೇಕು. ಆದ್ರೆ ಈ ಆರಂಭದ ಹೂಡಿಕೆ ಮುಂದೆ ತುಂಬಾ ವರ್ಷಗಳ ಕಾಲ ಫಲ ಕೊಡುತ್ತೆ. ಆಯಾ ಪ್ರದೇಶದ ಹವಾಗುಣ, ಮಣ್ಣಿಗೆ ಸರಿಹೊಂದುವ ತಳಿನ ಆಯ್ಕೆ ಮಾಡೋದು ಬಹಳ ಮುಖ್ಯ. ಮಂಗಳ, ಸುಮಂಗಳದಂಥ ತಳಿಗಳಿದೆಯಲ್ಲ, ಅವು ಹೆಚ್ಚು ಇಳುವರಿ ಕೊಡ್ತವೆ ಮತ್ತೆ ರೋಗನೂ ಅಷ್ಟು ಸುಲಭವಾಗಿ ಬರೋದಿಲ್ಲ. ಅಡಿಕೆ ಫಸಲಿಗೆ ಐದು ವರ್ಷ ಕಾಯಬೇಕು ಅಂತ ಆದಾಯ ನಿಲ್ಸೋದು ಬೇಕಾಗಿಲ್ಲ. ಮರಗಳ ಮಧ್ಯೆ ಇರೋ ಜಾಗದಲ್ಲಿ ಕಾಳು ಮೆಣಸು, ಬಾಳೆಯಂತಹ ಅಂತರ ಬೆಳೆಗಳನ್ನು ಬೆಳೆದು ಮೊದಲೇ ದಿನದಿಂದಲೇ ಆದಾಯ ಶುರು ಮಾಡ್ಬೋದು.
ಸರಿ, ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೆ ಫಲ ಏನು? ಒಂದು ಒಳ್ಳೆ ಅಡಿಕೆ ತೋಟದಿಂದ ಸಿಗೋ ಲಾಭಗಳು, ಪ್ರಯೋಜನಗಳು, ಅವುಗಳ ಬಗ್ಗೆ ಈಗ ನೋಡೋಣ. ಒಂದು ಸರಳವಾದ ಸೂತ್ರ: ಗಿಡಗಳು ಎಷ್ಟು ಆರೋಗ್ಯವಾಗಿರ್ತವೋ ಲಾಭವೂ ಅಷ್ಟೇ ಚೆನ್ನಾಗಿರುತ್ತೆ. ನಮ್ಮ ತೋಟದ ಆರ್ಥಿಕ ಯಶಸ್ಸಿನ ಗುಟ್ಟೇ ಗಿಡಗಳ ಆರೋಗ್ಯದಲ್ಲಿ ಅಡಗಿದೆ. ನಾವು ಬೆಳೆದ ಹಸಿ ಅಡಿಕೆ ಇದೆಯಲ್ಲ, ಅದನ್ನ ಸಂಸ್ಕರಿಸಿ ಒಣಗಿಸಿದ ಮೇಲೆ ಸಿಗೋದೇ ಸುಪಾರಿ. ಮಾರುಕಟ್ಟೆಯಲ್ಲಿ ಒಳ್ಳೆ ಬೆಲೆ ಇರೋದು ಇದಕ್ಕೆ. ನಮ್ಮ ಕೃಷಿಯ ಅಂತಿಮ ಗುರಿ ಕೂಡ ಇದೆ. ಸರಿ, ಹಾಗಾದರೆ ಇದುವರೆಗೂ ನಾವು ಚರ್ಚೆ ಮಾಡಿದ ಮುಖ್ಯವಾದ ವಿಷಯಗಳನ್ನ ಒಮ್ಮೆ ಜ್ಞಾಪಕ ಮಾಡ್ಕೊಳ್ಳೋಣ. ಈ ಅಂಶಗಳು ಒಂದು ಒಳ್ಳೆ ತೋಟ ಮಾಡಕ್ಕೆ ತುಂಬಾನೇ ಅವಶ್ಯಕ. ಯಶಸ್ವಿ ತೋಟಕ್ಕೆ ನಾಲ್ಕೇ ನಾಲ್ಕು ಮುಖ್ಯವಾದ ಹೆಜ್ಜೆಗಳು ನೆನ್ಪಿಟ್ಕೊಳ್ಳಿ. ಮೊದಲನೇದು, ಒಳ್ಳೆ ಜಾಗ ನೋಡಿ ಆಯ್ಕೆ ಮಾಡಿ. ಎರಡನೇದು, ಮಣ್ಣನ್ನ ಸರಿಯಾಗಿ ಹದ ಮಾಡಿ. ಮೂರನೇದು, ಇದು ದೀರ್ಘಕಾಲದ ಬೆಳೆ, ಅದಕ್ಕೆ ಮುಂದಿನನ್ನ ಯೋಚಿಸಿ ಪ್ಲಾನ್ ಮಾಡಬೇಕು. ಕೊನೆಯದಾಗಿ ನಾಲ್ಕನೇದು, ಸುಮ್ಮನೆ ಕಾಯೋ ಬದಲು ನಡುವೆ ಬೇರೆ ಬೆಳೆ ಹಾಕಿ ಹೆಚ್ಚುವರಿ ಆದಾಯ ತಗೊಳ್ಳಿ. ಈ ಮಾಹಿತಿ ಎಲ್ಲರಿಗೂ ಉಪಯೋಗ ಆಗಿದೆ ಅಂತ ಭಾವಿಸ್ತೀವಿ. ಅಡಿಕೆ ತೋಟಗಾರಿಕೆಯಲ್ಲಿ ಯಶಸ್ಸು ಸಿಗಲಿ ಅಂತ ನಮ್ಮ ಶುಭ ಹಾರೈಕೆಗಳು. ಹೆಚ್ಚಿನ ಕೃಷಿ ಮಾಹಿತಿಗಾಗಿ ನಮ್ಮ ಜೊತೆ ಸಂಪರ್ಕದಲ್ಲಿರಿ. ಧನ್ಯವಾದಗಳು.